ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ ದೀಪಾವಳಿ ತಿನಿಸುಗಳನ್ನ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರು ಯಾವ್ದನ್ನಂದ್ರೆ ಒಬ್ಬೊಬ್ರು ಐದು ಥರ ಇಡ್ತಾರೆ, ಒಂಬತ್ತು ಥರ ಇಡ್ತಾರೆ. ಅವ್ರವ್ರ ಮನೇಲಿ ಹೇಗಿದೆಯೋ ಹಾಗೆ. ಲಕ್ಷ್ಮೀ ಪೂಜೆ ಟೈಮಲ್ಲಿ ಅಂದರೆ ಮಕ್ಳಿಗೆ ಮನೇಲೇ ಮಾಡ್ಕೊಡೋಕ್ಕೆ ಈಸಿಯಾಗಿ ಇವತ್ತು ಬಂದು ಬಾದೂಷಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ಈಸಿ ಐಟಮ್ಸು, ಬೇಗನೂ ಆಗುತ್ತೆ, ಕ್ವಿಕ್ಕಾಗಿ ಮಾಡ್ಬೋದು. ಹೊರಗಡೆ ಬರೀ ಸ್ವೀಟ್ ಹೌಸಲ್ಲಿ ತರೋದನ್ನೇ ಮಾಡಬಾರ್ದು, ಮನೇಲೇ ಆದಷ್ಟು ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಪ್ನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ತುಪ್ಪ, ಹಾಲು, ಸಕ್ಕರೆ ಒಂದೂವರೆ ಕಪ್ ಅಷ್ಟು. ಒಂದು ಕಪ್ ಮೈದಾ ತಗೊಂಡ್ರೆ ಒಂದೂವರೆ ಕಪ್ಪು ಸಕ್ಕರೆ. ಆಮೇಲೆ ಅಡುಗೆ ಸೋಡಾ, ಕಲರ್, ಫುಡ್ ಕಲರು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಯಾವುದೇ ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ರುಚಿಯಾಗಿರುತ್ತೆ ಅಂತ. ಬನ್ನಿ ಮಾಡೋದು ಹೇಗೆ. ಮೊದಲಿಗೆ ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕೊಂತ ಇದ್ದೀನಿ ನೋಡಿ ಬೌಲಿಗೆ. ಮೈದಾ ಹಿಟ್ಟು ಜೊತೆಗೆ ಸೋಡಾ ಪುಡಿ ಹಾಕೊಂತ ಇದ್ದೀನಿ. ಸೋಡಾ ಪುಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತ ಇದ್ದೀನಿ. ಆಮೇಲೆ ತುಪ್ಪ, ನಾವು ಎಷ್ಟು ತುಪ್ಪ ಹಾಕೊಂತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ತುಪ್ಪ ಆದಷ್ಟು ಜಾಸ್ತಿ ಹಾಕ್ಕೊಳ್ರಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಿಟ್ಟು ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಹಾಲು ಹಾಕೊಂತಿದ್ದೀನಿ. ಸ್ವಲ್ಪ ಮೊಸರು ಬೇಕಂದ್ರೂ ಹಾಕೊಬೋದು, ಆದ್ರೆ ಹಿಟ್ಟು ಮಾತ್ರ ಗಟ್ಟಿ ಕಲ್ಸ್ಕೊಬೇಕು. ಮಾಮೂಲಿ ನಾವು ಈ ಪೂರಿ ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕಿಂತನೂ ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಲು ಹಾಕೊಂಡಿದ್ದೀನಲ್ಲ, ಸ್ವಲ್ಪ ನೀರು ಹಾಕೊಂತೀನಿ ನಾನು, ತುಂಬಾ ಹಾಕೊಳ್ಳಲ್ಲ, ಸ್ವಲ್ಪ ಹಾಕೊಂತೀನಿ. ಒಟ್ಟು ಗಟ್ಟಿಗೆ ಇರಬೇಕು, ತೆಳ್ಳಗಿರ್ಬಾರ್ದು ಹಿಟ್ಟು. ಗಟ್ಟಿಗೆ ಕಲ್ಸ್ಕೊಂಡು ಒಂದು ಎರಡು ತಾಸು ನೆನೆಯಕ್ ಬಿಡೋಣ. ನೋಡಿ, ಈ ರೀತಿ ಗಟ್ಟಿಗೆ ಇರಬೇಕು ಹಿಟ್ಟು. ಈಗ ಇದನ್ನ ಎರಡು ಗಂಟೆ ನೆನೆಯಕ್ ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಹಿಟ್ಟು ಇದಾಗಿದೆ. ಅಂದ್ರೆ ನಾವು ಹೀಗಂದ್ರೆ ನೋಡಿ ಲೇಯರ್ ಲೇಯರ್ ಬರಬೇಕು, ಲೇಯರ್ಸ್ ಬರಬಾರ್ದು ಇದು. ಹೀಗೆ ಲೇಯರ್ ಲೇಯರ್ ಬಂದ್ರೆ ಒಳಗಡೆ ನಾವು ಬಾದೂಷಾ ಮಾಡಬೇಕಾದ್ರೆ ಚೆನ್ನಾಗಿ ಬರುತ್ತೆ. ಈ ತರ ಲೇಯರ್ ಲೇಯರ್ ಇರಬೇಕು. ಇನ್ನೂ ಗಟ್ಟಿ ಇದ್ರೂ ನಡೆಯುತ್ತೆ. ಇದು ಸ್ಮೂತ್ ಆಗಿದೆ ಚೆನ್ನಾಗಿ. ಈಗ ಇದನ್ನ ನಾನು ಉಂಡೆ ಮಾಡ್ಕೊತಾ ಇದ್ದೀನಿ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ನಾವು ಯಾವ ಸೈಜಿಗಾದ್ರೂ ನಾವು ಉಂಡೆ ಮಾಡ್ಕೊಬೋದು. ಈಗ ಈ ರೀತಿ ತಗೊಂಡು ಹೀಗೆ ಮಾಡಿ, ಇದಕ್ಕೇನು ಶೇಪ್ ಅನ್ನಂಗಿಲ್ಲ, ರೌಂಡ್ ಮಾಡಿಕೊಂಡು ಈ ರೀತಿ ಮಾಡಿ ಈ ತರ ಪ್ರೆಸ್ ಕೊಡಬೇಕು ಎರಡು ಕಡೆ. ನೋಡಿ ಈ ರೀತಿ. ಇನ್ನೊಂದು ಮಾಡಿ ತೋರಿಸ್ತೀನಿ. ಈ ರೀತಿ ಮಾಡಿ ಇಟ್ಕೊಳ್ಳೋ ಈ ರೀತಿ ಮಾಡ್ಕೊಳ್ಳೋದು. ಈಗ ನಾನು ಉಳ್ಕಿದ್ದನ್ನು ಮಾಡ್ಕೊತೀನಿ. ಈಗ ಎಲ್ಲದನ್ನು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ನಾವು ಇದನ್ನ ಎಣ್ಣೆಯಲ್ಲಿ ಕರಿಯೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಅಂದ್ರೆ ಎಣ್ಣೆ ಹಿಂಗ್ ಮುಟ್ ನೋಡ್ತಾ ಇದ್ದೀನಿ ನೋಡಿ, ತುಂಬಾ ಬಿಸಿ ಇರಬಾರ್ದು, ಯಾಕಂದ್ರೆ ಇದು ಬಾದೂಷಾ ಒಳಗ್ ತನಕ ಬೇಯ್ಬೇಕು, ದಪ್ಪಕ್ಕಿರುತ್ತಲ್ಲ. ಹಾಗಾಗಿ ಈಗ ನಾನು ಈಗ ಈ ಫ್ಲೇಮಲ್ಲೇ ಹಾಕ್ತಾ ಇದ್ದೀನಿ ನೋಡಿ. ಇದು ನಿಧಾನಕ್ಕೆ ಬೆಂದಿ ಅದಾಗದೇ ಮೇಲ್ ಬರ್ಬೇಕು, ಅಲ್ಲಿ ತನಕ ಇದು ಲೋ ಫ್ಲೇಮಲ್ಲೇ ಬೇಯಿಸೋದು. ಎಣ್ಣೆ ಭಾಳ ಕಾಸ್ಕೊಂಡ್ರೆ ಇದು ಬೇಯಲ್ಲ, ಅದಕ್ಕೆ ಅದಾಗದೇ ಬೆಂದು ಮೇಲ್ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ ನಾವು. ಸ್ಲೋ ಫ್ಲೇಮಲ್ಲೇ ಇರಲಿ, ಎಣ್ಣೆ ಭಾಳ ಕಾಯೋದ್ ಬೇಡ. ಈಗ ಈ ರೀತಿ ಅದು ಬೆಂದು ಬರುತ್ತೆ ಮೇಲೆ. ತುಂಬಾ ಕಾಸಿದ್ರೆ ಒಳಗಡೆ ಎಲ್ಲ ಸ್ಟೆಪ್ಪಿಂಗು, ಆಮೇಲೆ ಒಳಗಡೆ ಸಿಹಿ ಎಲ್ಲ ಇದಾಗಲ್ಲ, ಅದಕ್ಕೋಸ್ಕರ ಈ ರೀತಿ ಬೇಯಿಸ್ಕೊಂತಾ ಇದ್ದೀನಿ. ಅದ್ ಮೇಲ್ ಬರೋ ತನಕ ಕೈ ಆಡೋದ್ ಬೇಡ. ಎಣ್ಣೆಯಿಂದ ಬಾದೂಷಾ ಮೇಲ್ ಬರ್ತಾ ಇದೆ ನೋಡಿ. ಈಗ ತಿರುವು ಹಾಕೊಳ್ಳೋಣ. ಅವಾಗ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ, ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ. ಆದ್ರೆ ತುಂಬಾ ಫ್ಲೇಮ್ ಕೊಟ್ಕೊಂಡ್ರೆ, ಅಂದ್ರೆ ಹೈ ಉರಿಯಲ್ಲಿ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಈ ಬಣ್ಣ ಬರಲ್ಲ. ಅದಕ್ಕೋಸ್ಕರ ಈ ಲೋ ಫ್ಲೇಮೇ ಇರ್ಲಿ, ಸಣ್ಣ ಉರಿಯಲ್ಲೇ ಇರ್ಲಿ, ದೊಡ್ಡ ಉರಿ ಬೇಡ. ಹಾಗಾಗಿ ಈ ರೀತಿ ಅದಾಗದೆ ಬೆಂದು ಮೇಲೆ ಬರ್ಬೇಕು, ಅವಾಗ ಒಳಗಡೆ ಎಲ್ಲ ಬೇಯುತ್ತೆ. ಅದಕ್ಕೆ ನೋಡಿ ಈ ತರ ಬೇಯ್ತಾ ಇದೆ. ಇದನ್ನ ಚೆನ್ನಾಗಿ ಬೇಯಿಸ್ಕೊಂತೀನಿ. ಈಗ ಇದಾಗಿದೆ, ತೆಗಿತೀನಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇಷ್ಟ ಆದ್ರೆ ಸಾಕು, ಭಾಳ ಇದು ಮಾಡ್ಕೊಳ್ಳೋದು ಬೇಡ. ನೋಡಿ ಫ್ರೆಂಡ್ಸ್, ಈ ರೀತಿ ನಾ ಇನ್ನೂ ಉಳ್ಕಿದ್ದನ್ನು ಮಾಡ್ಕೊಂತೀನಿ. ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಪಾತ್ರೆ ಇಟ್ಕೊಂಡಿದ್ದೀನಿ ನಾನು ಖಾಲಿ. ಈಗ ಒಂದ್ ಕಪ್ ಸಕ್ಕರೆ ಹಾಕೊಂತ ಇದ್ದೀನಿ. ಒಂದ್ ಕಪ್ ಸಕ್ಕರೆ ಇಲ್ಲ ಒಂದೂವರೆ ಕಪ್ ಸಕ್ಕರೆ ಹಾಕೊಂಡ್ರು ಅದಕ್ಕೆ ಒಂದ್ ಕಪ್ ಅನ್ನೋಷ್ಟು ಇದಿರುತ್ತೆ. ಒಂದೂವರೆ ಕಪ್ ಆದ್ರೆ ಇದ್ರಲ್ಲಿ ಒಂದ್ ಕಪ್ ನೀರ್ ತಗೊಬೇಕು.
ಅದಕ್ಕಿಂತ ಜಾಸ್ತಿ ನೀರು ಬೇಡ, ಭಾಳ ಹಾಕಿದ್ರೆ ನೀರು ಇದಾಗುತ್ತೆ, ಪಾಕ ಬರಲ್ಲ, ಚೆನ್ನಾಗೂ ಆಗಲ್ಲ. ಅದಕ್ಕೋಸ್ಕರ ಈಗ ನಾನು ಇದರಲ್ಲಿ ಒಂದು ಕಪ್ನಷ್ಟು, ಒಂದೂವರೆ ಕಪ್ಪು ಸಕ್ಕರೆ, ಒಂದು ಕಪ್ಪಷ್ಟು ನೀರು. ಅಳತೆ ಇಷ್ಟೇ. ಇದಕ್ಕೆ ಈ ಅಳತೆಯಲ್ಲಿ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ಇದನ್ನ ನಾವು ಒಂದೆಳೆ ಪಾಕ ಮಾಡ್ಕೊಬೇಕು. ಇದಕ್ಕೆ ನಾನು ಫುಡ್ ಕಲರ್ ಹಾಕ್ಕೊಂತ ಇದ್ದೀನಿ, ಫುಡ್ ಕಲರ್ ಹಾಕೊಂತ ಇದ್ದೀನಿ. ಹಾಗೆ ಏಲಕ್ಕಿನ ಹಾಕೊಂತ ಇದ್ದೀನಿ. ಏಲಕ್ಕಿನ ಹಾಗೆ ಕ್ರಷ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಹಾಕೊಂತ ಇದ್ದೀನಿ. ಈಗ ಇದು ಪಾಕ ಬರಲಿ. ಒಂದೆಳೆ ಪಾಕ ಆಗಿದೆ ಫ್ರೆಂಡ್ಸ್ ನೋಡಿ. ಹೀಗಂದ್ರೆ ಈಗ ನೋಡಿ, ಹೀಗ್ ಬಿಟ್ರೆ ಇಲ್ಲಿ ಬರುತ್ತೆ ಲಾಸ್ಟಿಗೆ ಎಳೆ ತರ. ಈ ರೀತಿ ಒಂದ್ ಎಳೆ ಬಂದ್ರೆ ಪಾಕ ರೆಡಿ ಆಗುತ್ತೆ. ಇಲ್ಲ ಅಂದ್ರೆ ಹೀಗ್ ನೀರಲ್ಲಿ ಕೈ ಎದ್ಬಿಟ್ಟು ಈಗ ತಗೊಂಡು ಹಿಂಗಂದ್ರೆ ನೋಡಿ ಈ ತರ ಹಿಂಗ್ ಬರುತ್ತೆ ಒಂದೆಳೆ. ಇಷ್ಟೇ ಸಾಕು. ಈಗ ನಾನು ಇದಕ್ಕೆ ನಿಂಬೆ ಹಣ್ಣು ಹಿಂಡ್ಕೊಂತೀನಿ, ಯಾಕಂದ್ರೆ ಸಕ್ಕರೆ ಪಾಕ ಗಟ್ಟಿ ತುಂಬಾ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ ನಾವು ಕಲರ್ ಹಾಕಿರಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾನು ನಿಂಬೆ ಹಣ್ಣು ಹಾಕೊಂತ ಇದ್ದೀನಿ, ಯಾಕಂದ್ರೆ ಪಾಕ ಗಟ್ಟಿ ಆಗ್ಬಾರ್ದು ಅನ್ನೋದಕ್ಕೋಸ್ಕರ. ನಿಂಬೆ ಹಣ್ಣು ಹಾಕಿದ್ಮೇಲೆ ಆಫ್ ಮಾಡ್ಬಿಡೋಣ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈಗ ಇದ್ರೊಳಗೆ ನಾವು ಮಾಡಿಟ್ಕೊಂಡಿರೋಂಥ ಬಾದುಷಾನ ಇದ್ರೊಳಗೆ ಹಾಕ್ತಾ ಇದ್ದೀನಿ ನಾನು. ಬಿಸಿ ಬಿಸಿಯಲ್ಲೇ ಹಾಕಿಟ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಈ ರೀತಿ ಹಾಕಿ ಇದ್ರ ಮೇಲೆಲ್ಲ ನಾವು ಸಿರಪ್ಪನ್ನು ಹಾಕೋಣ, ಯಾಕಂದ್ರೆ ಅದ್ರೊಳಗೆಲ್ಲ ಹೋಗಿ ನೆನಿಬೇಕಲ್ವಾ ಅದು. ಹಾಗಾಗಿ ನಾವು ಕೈಯಲ್ಲೇ ಈಗ ಎತ್ಕೊಂಡು ಬಿಸಿ ಬಿಸಿ ಇರುತ್ತಲ್ವಾ, ಒಂದ್ ಸ್ವಲ್ಪ ಹೊತ್ತು ಮುಚ್ಚಿಟ್ರು ನಡೆಯುತ್ತೆ. ಈಗ ಹೀಗೆ ನಾನು ಇದನ್ನೊಂದು ಐದು ನಿಮಿಷ ನೆನೆಯಕ್ ಬಿಡ್ತೀನಿ. ನೆನ್ಕೊಳ್ಳಿ ಫಸ್ಟ್ ಪಾಕದಲ್ಲಿ ಚೆನ್ನಾಗಿದ್ದು ನೆನೆಯಕ್ ಬಿಡ್ತಾ ಇದ್ದೀನಿ. ಒಂದ್ ಐದು ನಿಮಿಷ ನೆನೆಯಕ್ ಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಪಾಕದಲ್ಲಿ ನೆಂದಿದೆ ಬಾದೂಷಾ ಚೆನ್ನಾಗಿ ನೋಡಿ ನೆನ್ಕೊಂಡಿದೆ. ಈಗ ತೆಗಿತಾ ಇದ್ದೀನಿ ನಾನು. ಇನ್ನೂ ಬೇಕು ಅಂದ್ರೂ ಪಾಕದಲ್ಲಿ ತುಂಬಾ ಹೊತ್ತು ಬಿಡ್ಕೊಬೋದು, ನಮ್ಮ ಇಷ್ಟ ಅಷ್ಟೇ. ನಾವು ಅಂದ್ರೆ ಬೇಗ ತೆಗಿತಿದ್ದೀನಿ ಅಷ್ಟೇ ನಾನು, ಸಾಕು ನಂಗೆ ಇಷ್ಟೇ.
ನೋಡಿ ಫ್ರೆಂಡ್ಸ್, ಬಾದೂಷಾ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ನೀವು ಮಾಡ್ಕೊಳ್ರಿ, ತಿನ್ಕೊಳ್ರಿ. ಹಾಗೆ ಲಕ್ಷ್ಮೀ ಪೂಜೆಗಂತೂ ಆರಾಮಾಗಿ ಮಾಡ್ಬೋದು. ದೀಪಾವಳಿ ಸ್ಪೆಷಲಾಗಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.